ಮಾನ್ಯ ಅಧ್ಯಕ್ಷರೇ, ಉದಯಗಿರಿಯಲ್ಲಿ ಆದಂತ ಘಟನೆ, ಯಾವುದೋ ಒಂದು Facebook ನಲ್ಲಿ ಯಾರೋ ಒಬ್ಬ ಪೋಸ್ಟ್ ಹಾಕ್ದ, ಅವನನ್ನ ಅರೆಸ್ಟ್ ಮಾಡೋದ್ರಲ್ಲಿ ಪೊಲೀಸರು ಸ್ವಲ್ಪ ವಿಳಂಬ ತೋರಿದ್ರು ಅನ್ನುವ ಕಾರಣಕ್ಕೆ ಉದಯಗಿರಿಯಲ್ಲಿ ಎಷ್ಟು ದೊಡ್ಡ ಪ್ರಮಾಣದ ಗಲಾಟೆ ಆಯಿತು. ಪೊಲೀಸ್ ಜೀಪ್ಗಳ ಮೇಲೆ, ಪೊಲೀಸ್ ಠಾಣೆಗಳ ಮೇಲೆ ಕಲ್ಲು ತೂರಾಟ, ಬೆಂಕಿ ಹಾಕುವಷ್ಟರ ಮಟ್ಟಿಗೆ ಒಂದು ಗುಂಪು ಅತಿರೇಕದ ವರ್ತನೆಯನ್ನ ಮಾಡಿದಾಗ್ಲೂ ಕೂಡ ಈ ಪೊಲೀಸ್ ಇಲಾಖೆಗೆ ಏನು ಅನ್ಸೋದಿಲ್ಲ ಅಂದ್ರೆ ಏನರ್ಥ? ನೀವು ಇದೇ ರೀತಿಯಾದಂತ ಘಟನೆ ಕೆಜಿಹಳ್ಳಿ, ಡಿಜಿಹಳ್ಳಿಯಲ್ಲಿ ನಡೆದಿತ್ತು, ಮಂಗಳೂರಿನಲ್ಲಿ ನಡೆದಿತ್ತು, ಉಡುಪಿಯಲ್ಲಿ ನಡೆದಿತ್ತು, ಈ ಹುಬ್ಬಳ್ಳಿಯಲ್ಲಿ ನಡೆದಿತ್ತು. ಈ ಎಲ್ಲ ಘಟನೆಗಳು ನೋಡಿ ನೀವು, ಯಾವುದೋ ಧರ್ಮದ ಕುರಿತಂತೆ ಯಾರೋ ಒಬ್ಬ ಪೋಸ್ಟ್ ಹಾಕ್ತಾ, ಆ ಕಾರಣಕ್ಕೋಸ್ಕರ ಒಂದು ಗುಂಪು ಬಹಳ ದೊಡ್ಡ ಪ್ರಮಾಣದಲ್ಲಿ ಬಂತು, ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕ್ತಾರೆ, ಗಲಾಟೆ ಮಾಡ್ತಾರೆ.
ಸುನೀಲ್ ಹುಬ್ಳಿ ಹುಬ್ಳಿ.
ನಾನು ಅನ್ಕೋತೇನೆ, ಹಿಂದೂ ಸಮಾಜದ ಮೇಲೆ ಈ ರೀತಿ ಆಕ್ರೋಶಗಳೇನಾರು ಒಡೆದೋಡಿದ್ರೆ ಪ್ರತಿನಿತ್ಯ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ಬೇಕಾಗತ್ತೆ. ಯಾಕೆಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಸಮಾಜವನ್ನು ಅವಹೇಳನ ಮಾಡುವಂತ ನೂರಾರು ಪೋಸ್ಟ್ಗಳು ಬರ್ತಾ ಇದೆ. ಯಾವುದೋ ಒಂದು ಪೋಸ್ಟು ಬಹಳ ದೊಡ್ಡ ಪ್ರಮಾಣದಲ್ಲಿ ಅವಹೇಳನ ಆಗಿದೆ ಎನ್ನುವ ಕಾರಣಕ್ಕೋಸ್ಕರ ಉದಯಗಿರಿ ಅಂತ ಘಟನೆಗಳು ನಡೆಯುತ್ತೆ ಅಂತಂದ್ರೆ, ನೀವು ಒಂದು ಗುಂಪನ್ನ ಎಲ್ಲೆ ಮೀರಿದ್ರೂ ಕೂಡ ನೀವು ಮೌನವಾಗಿದ್ದೀರಿ ಅನ್ನೋದು ಬಹಳ ಸ್ಪಷ್ಟ ಆಗಿದೆ.
ಅಲ್ಲ ಅಲ್ಲ
ಅಪರಾಧಿಗಳು ಏನಾಗ್ಬಿಟ್ಟಿದೆ ಅಂತ ಕೇಳಿದ್ರೆ, ಈ ಸರ್ಕಾರ ನಮಗೆ ರಕ್ಷಣೆ ಕೊಡುವಂತ ಸರ್ಕಾರ, ನಾವ್ ಏನ್ ಮಾಡಿದ್ರು ರಕ್ಷಣೆ ಕೊಡ್ತಾ ಇದೆ ಈ ಸರ್ಕಾರ ಅಂತೇಳಿ ಅಪರಾಧಿಗಳಿಗೆ ಅನ್ನಿಸ್ಲಿಕ್ಕೆ ಶುರು ಆಗ್ಬಿಟ್ಟಿದೆ. ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಧೈರ್ಯವಾಗಿ ಕಾಕಿಯ ಮೇಲೆ ಕಲ್ಲು ತೂರಾಟ ನಡೆಸಿದ್ರೂ ಕೂಡ ಕಾಕಿನೂ ಮಾತಾಡಲ್ಲ, ಗೃಹ ಇಲಾಖೆಯು ಕೂಡ ಮಾತಾಡದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂತದ್ದು. ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಆದಾಗ ಅಥವಾ ಮಠ ಮಂದಿರಗಳ ಮೇಲೆ ದಾಳಿಗಳಾದಾಗ ಹೆಂಗೆ ಪೊಲೀಸ್ ಇಲಾಖೆ ದಿಟ್ಟ ಕ್ರಮಗಳನ್ನು ಕೈಗೊಂಡಿದೆ ಅನ್ನುವಂಥ ಉದಾಹರಣೆ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೆ. ಆದ್ರೆ Karnataka ದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ರೂ ಕೂಡ ಪೊಲೀಸರು ಅಸಹಾಯಕರಾಗಿರುವಂತಹ ಪರಿಸ್ಥಿತಿ ಯಾಕೆ Karnataka ದಲ್ಲಿ ನಿರ್ಮಾಣ ಆಯಿತು ಅಂದ್ರೆ, ನಾನು ಅದಕ್ಕೆ ಆರಂಭದಲ್ಲಿ ಹೇಳಿದ್ದು, ಈ ಇಲಾಖೆ ಇದು ಜನಸ್ನೇಹಿ ಇಲಾಖೆ, ಸಾಮಾನ್ಯರಿಗಲ್ಲ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ, ಕ್ರಿಮಿನಲ್ಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಪೊಲೀಸ್ ಇಲಾಖೆ. ಯಾರು ದೊಂಬಿಗಳನ್ನ ಮಾಡ್ತಾರೆ ಅಂತವರಿಗೆ ಈ ಪೊಲೀಸ್ ಇಲಾಖೆ ಜನಸ್ನೇಹಿ ಆಗ್ಬಿಟ್ಟಿದೆ. ಇಡೀ ಕ್ರಿಮಿನಲ್ಗಳ ಎದುರು ಪೊಲೀಸರು ಕೈಕಟ್ಟು ಕುಳಿತಂತ ಪರಿಸ್ಥಿತಿ ಈ Karnataka ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂತದ್ದು ನಾಚಿಕೆ ಪಡುವಂತ ಸ್ಥಿತಿ ಇವತ್ತು. ಇಂಥ ಪರಿಸ್ಥಿತಿ Karnataka ದಲ್ಲಿ ಯಾವತ್ತೂ ಕೂಡ ಬಂದಿರಲಿಲ್ಲ. ಮೊದಲನೇ ಬಾರಿಗೆ Karnataka ದಲ್ಲಿ ಇಂಥ ಪರಿಸ್ಥಿತಿ ಬಂದಿರುವಂತದ್ದು ಅತ್ಯಂತ ನಾಚಿಕೆಗೇಡಿನ ಸಂಗತಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ. ಹರ್ಷ ಕೇಸ್ ನಿಮ್ ಕಾಲದಲ್ಲಿ ಆಗಿದ್ದು, ಪ್ರವೀಣ್ ಹತ್ಯೆ ಕೇಸ್ ನಿಮ್ ಕಾಲದಲ್ಲೇ ಆಗಿದ್ದು.
ಮಾನ್ಯ ಬೆಂಗಳೂರಿನಂತ ಮಹಾನಗರದಲ್ಲಿ
ಹೌದಣ್ಣ, ಅವಾಗ ನಿಮ್ ಸರ್ಕಾರ ಇರ್ಲಿಲ್ವಾ?
ನೀವು ಈಡ ಬೇಡ ಬಿಡ. ಏ ಗೋಪಾಲ್ ಕೃಷ್ಣ.
ಮಾನ್ಯ ಅಧ್ಯಕ್ಷರೇ,
ಅವ ಅದ ಯಾವ್ದು ಮಾತಾಡೋದಲ್ಲ. ಅಲ್ಲ ಹೌದಣ್ಣ, ನಿಮ್ ಕಾಲದಲ್ಲಿ ಹರ್ಷದ್ ಕೇಸ್ ಆಗಿದ್ದು, ನಿಮ್ ಕಾಲ ಪ್ರವೀಣ್ ಹತ್ಯೆ ಕೇಸ್ ಆಗಿದ್ದು, ಅವಾಗ ನಡೆದಿದ್ದೆಲ್ಲ ಕಣ್ಣು ಮುಚ್ಕೊಂಡಿದ್ರಲ್ವಾ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಹಳ ಜನ ಇಲ್ಲಿ ಆ ಕಡೆಯವರು ತಮ್ಮ ಮತಗಳ ಆಸೆಗಾಗಿ ಒಂದು ವರ್ಗವನ್ನು ಓಲೈಸುತ್ತಿರೋದು ಸ್ಪಷ್ಟವಾಗಿ ಗೋಚರ ಆಕೈತಿ. ಒಂದ್ ನಿಮಿಷ, ಒಂದ್ ನಿಮಿಷ ಬಲಾನ, ಬಲಾನ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ ಬಲಾನ, ಒಂದೇ ನಿಮಿಷ,
ಮಾತಾಡ್ತಾ ಇರೋದು ಯಾತಕ್ಕೋಸ್ಕರ? ದಯಮಾಡಿ ವಾಪಸ್ ತಗೋಬೇಕು ನೀವು. ನೀವು ಮಾತಾಡ್ತಾ ಇರೋದು ಮತಗಳಿಗೋಸ್ಕರನೇ,
ಒಂದೇ ನಿಮಿಷ ಬಲಾನ,
ಎಲ್ಲರೂ ಮಾಡೋ ಅದಕ್ಕೋಸ್ಕರನೇ.
ಎಲ್ರೂ ಮಾಡ್ತಾ ಇರೋದು ಅದಕ್ಕೋಸ್ಕರನೇ.
ನಿಮಗೆ
ದಯಮಾಡಿ ನೀವು
ಒಂದ್ ನಿಮಿಷ,
ಮುಸ್ಲಿಂ ಅವರ ಮೇಲೆ ಮಾತ್ರ ಬಂದಾಗ ಮಾತ್ರ ಪ್ರಶ್ನೆ ಮಾಡ್ತೀರಾ,
ಮಾತಾಡಬಾರ್ದಂಗೆ. ಈಗ ನೀವು ನಿಮ್ ವಿಚಾರನ ಹೇಳಿ,
ಒಂದ್ ನಿಮಿಷ.
ನಿಮ್ ಕಾಲದಲ್ಲಿ ಇದ್ದಿದ್ದ ಮಾತ್ರ
ಹೇಳೋಣ ತಪ್ಪಾಗಿರೋ ಸರಿ ಆಗ್ತದೆ.
ಅಲ್ಲ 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 ಅಲ್ಲ,
ಮುಚ್ಚಿಟ್ಬಿಡ್ತೀರಾ.
ನೀವು ಮಾಡ್ತಾ ಇರೋದು ಮತಗಳಿಗೋಸ್ಕರನೇ.
ದಿನೇಶ್ ಗುಂಡೂರಾವ್,
ಹಾ ಹೇಳಿ,
ಅವರು
ದಿನೇಶ್ ಗುಂಡೂರಾವ್,
ಎಲ್ಲಾರು ಎತ್ಕಟ್ಟಿ
ಹೇಳಿ, ಸುನೀಲ್ ಅವರು ಹೇಳಿ,
ನೀವು
ಒಂದ್ ನಿಮಿಷ ಕೊಡಿ,
ಜಾತಿ
ಹಿಂದೂಗಳಲ್ಲಿ
ನೀವು ಯಾರನ್ನ ಓಲೈಸುವಂತ ಪ್ರಶ್ನೆ ಬರೋದೇ ಇಲ್ಲ ಇಲ್ಲಿ.
ಜಾತಿ ಮಧ್ಯೆ ವಿಷ ಬೀಜ ಬಿತ್ತಿ ಮಾಡ್ತಾ ಇರ್ತಕ್ಕಂಥದ್ದು ಮತಕ್ಕೋಸ್ಕರನೇ.
ಒಂದ್ ನಿಮಿಷ ಕೊಡಿ,
ನೀವು ವಾಪಸ್ ತಗೊಳ್ಳಿ ಅದನ್ನ.
ಉದಯಗಿರಿ ಇನ್ಸಿಡೆಂಟ್ ಅಲ್ಲೂ ಕೂಡ ಕ್ರಮ ತಗೊಂಡಿದ್ದಾರೆ, ಅರೆಸ್ಟ್
ಒಂದ್ ನಿಮಿಷ ದಿನೇಶ್
ಅಲ್ಲ ರೀ,
ಮಾಡಿದ್ದಾರೆ, ಕೇಸ್ ಬುಕ್ ಮಾಡಿದ್ದಾರೆ.
ಗುಂಡೂರಾವ್, ನಾನು ದಿನೇಶ್ ಗುಂಡೂರಾವ್.
ನಿಮ್ ಕಾಲದಲ್ಲಿ ಆಗಿದ್ದು ಪಬ್ಬಲ್ಲಿ
ಯಾರೇ ತಪ್ಪು ಮಾಡಿದ್ರು ಕೂಡ ಕ್ರಮ
ಎಲ್ಲಾ ಕಾಲದಲ್ಲೂ
ಹೆಣ್ಣು ಮಕ್ಕಳಿಗೆ
ತಗೊಳ್ತೀವಿ.
ಎಲ್ಲ ತರ ನಡ್ದೈತೆ ಅಲ್ಲಿ.
ಸನ್ಮಾನ್ಯ
ನಾಯಿ ತರ ಹೊಡೆದಿದ್ದೀರಿ.
ನೀವ್ ಯಾಕೆ ಅದ್ರ ಮಾತಾಡಕ್ ಹೋಗ್ತೀರಾ?
ಅಧ್ಯಕ್ಷರೇ, ಅಲ್ಲಿದ್ದಂತ ಎಲ್ಲಾ ನಾಯಕರಿಗೆ ನಾ
ಪಬ್ಬ ಮಂಗಳೂರಲ್ಲಿ
ಯಾರ ಪರನೂ ಇಲ್ಲ.
ಹೇಳ ಬಯಸ್ತೇನೆ, ಇವತ್ತ
ಪಬ್ಬಲ್ಲಿ ಹೆಣ್ಣು ಮಕ್ಕಳ ಮೇಲೆ
ಆನ್ಲೈನ್ ಗೇಮಿಂಗ್
ಮತಗಳ
ನಾಯಿ ತರ ಹೊಡೆದಿದ್ದೀರಿ
ಆಗಿರ್ಬೋದು,
ಆಸೆ ಏನ್
ನೀವು.
ಗ್ಯಾಂಬ್ಲಿಂಗ್ ಆಗಿರ್ಬೋದು,
ಮಾಡಕತ್ತಾರಲ್ಲ, ನಾಳೆ ಅವ್ರ ಮಕ್ಕಳು ಮೊಮ್ಮಕ್ಕಳ
ಅವಾಗ ಸುಮ್ನೆ ಕೂತಿದ್ರಲ್ಲ ನಿಮ್
ಯಾವುದೇ ಪ್ರಕರಣ ಆಗಿರ್ಬೋದು.
ಭವಿಷ್ಯ ಏನಾಕೈತೆ ಅನ್ನೋದ್ರ ಬಗ್ಗೆ ಅವರಿಗೆ
ಸರ್ಕಾರದಲ್ಲಿ, ಇವಾಗ
ಮಾನ್ಯ ಸಭಾಧ್ಯಕ್ಷರೇ, ಈ ರೀತಿ
ಪರಿಕಲ್ಪನೆ ಇರಲಿ.
ಮಾತಾಡ್ತಿರಲ್ಲ ನೀವು.
ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳ ಭವಿಷ್ಯ
ತಾವು ಜನರಲ್ಲಿ
ನಿಮ್ಮ ಕಾಲದಲ್ಲಿ ನಡೆದಿದ್ದು ಹೇಳಿ,
ಏನಾಕೈತೆ ಅನ್ನೋ
ವಿಭಜನೆ
ನಿಮ್ ಕಾಲದಲ್ಲಿ
ಪರಿಕಲ್ಪನೆ ನಿಮಗೆ ಇರಲಿ.
ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ ಪಾಟೀಲ್ರೆ,
ನಡೆದಿದ್ದು ಹೇಳ್ರಿ, ನಿಮ್ ಕಾಲದಲ್ಲಿ
ಇವತ್ತು ನಿಮಗೆ
ಇದು
ನಡೆದಿದ್ದು ಹೇಳಿ.
ಮೆಜಾರಿಟಿ ಐತೆ, ನಾಳೆ ನಿಮ್ಮ
ಸರಿಯಲ್ಲ. ಇದು
ಮಂಗಳೂರಲ್ಲಿ
ಮಕ್ಕಳು ಮೊಮ್ಮಕ್ಕಳ
ಆ ತರ ಮಾತಾಡಬಾರ್ದು.
ಪಬ್ಬಲ್ಲಿ ಹೆಣ್ಣು ಮಕ್ಕಳ
ಭವಿಷ್ಯ ಏನಾಕೈತೆ
ಸುನಿಲ್
ಮೇಲೆ ಕೈ
ಅನ್ನೋ ಪರಿಕಲ್ಪನೆ
ಕುಮಾರ್,
ಬಾಟಿದವ್ರು ಯಾರು?
ಇರಲಿ.
ನ್ಯಾಯದ ಪರ ಇದ್ದೇವೆ.
ಸುನಿಲ್ ಕುಮಾರ್ ಅವರೇ
ಆ
ಯಾರಿಗೆ ಅನ್ಯಾಯ ಆಗುತ್ತೆ
ಪ್ರಾರಂಭ ಮಾಡಿ.
ಪಬ್ಬಲ್ಲಿ ಯಾವ ತರ ಹೊಡೆದ್ರು ಹೆಣ್ಣು ಮಕ್ಕಳ ಮೇಲೆ?
ನೀವು ಪ್ರಾರಂಭ ಮಾಡಿ.
ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಅವತ್ತೇನ್ ಮಾಡ್ತಿದ್ರಿ ನೀವು?
ಮಾನ್ಯ ಅಧ್ಯಕ್ಷರೇ,
ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಬಾಲಕೃಷ್ಣ,
ಅವತ್ತಿರ್ಲಿಲ್ಲ ನಿಮ್ಗೆ?
ಯಾರ ಪರನೂ ಇಲ್ಲ. ನಮ್ಗೆ ಹಿಂದೂನು ಒಂದೇ, ಮುಸಲ್ಮಾನು ಒಂದೇ, ಕ್ರೈಸ್ತು ಒಂದೇ.
ಹಾ, ಎಲ್ಲ ಮತಕ್ಕೋಸ್ಕರನೇ, ಎಲ್ಲ ಮತಕ್ಕೋಸ್ಕರನೇ ಮಾಡಿ.
ನಿಮ್ಗ ಭಾವನೆ ಇಲ್ಲ, ನಿಮ್ಗ ಭಾವನೆ ಇಲ್ಲ.
ಆದ್ರೆ ನಿಮ್ ಕಾಲದಲ್ಲಿ ಆಗಿರೋದು ಹೇಳಿ.
ನಮ್ಗೆ ಎಲ್ರೂ ಒಂದೇ, ಹಿಂದೂನು ಒಂದೇ, ಮುಸಲ್ಮಾನು ಒಂದೇ, ಕ್ರೈಸ್ತು ಒಂದೇ. ಆದ್ರೆ ನಿಮ್ಗ ಭಾವನೆ ಇಲ್ಲ.
ಹಾ, ಬೇಕಂತ
ಆಯ್ತು.
ನಿಮ್ಗೆ ಬರೀ
ಮಾನ್ಯ
ಮುಸಲ್ಮಾನರ
ಹಿಂದೂಗಳು ಮಾತ್ರ ಅಂತ
ಅಧ್ಯಕ್ಷರೇ,
ಬಗ್ಗೆ ಹೇಳಕ್ ಹೋಗಬೇಡಿ, ಎಲ್ಲಾ
ಯೋಚನೆ ಮಾಡ್ತೀರ ಹೊರತು ಬೇರೆ
ಮಾನ್ಯ
ಧರ್ಮದವ್ರನ್ನ
ಯೋಚನೆ ಮಾಡಲ್ಲ ನೀವು.
ಅಧ್ಯಕ್ಷರೇ,
ಸಮಾನತೆ ತಗೊಂಡು ಹೋಗಿ.
ಬರೀ ಅನ್ಯಾಯ ಮಾಡಿದ್ರೆ ನೀವು
ಬಾಲಕೃಷ್ಣ,
ಭಾರತ ದೇಶ
ಮುಂದೆ ಇದ್ದೀರಾ.
ಶಿವಲಿಂಗೇಗೌಡ್ರೆ,
ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಸುನೀಲ್ ಚೆನ್ನಾಗಿ ಮಾತಾಡ್ಲಿ, ಆದ್ರೆ ಪಾಟೀಲ್ ಅವ್ರು ಈ ತರ
ಜಾತ್ಯತೀತ ರಾಷ್ಟ್ರ ಅಂತೇಳಿ ವಿಶ್ವಸಂಸ್ಥೆ ಬರ್ಕೊಟ್ಟು ಬಂದಿದ್ದೀವಿ. ಜಾತ್ಯತೀತ ರಾಷ್ಟ್ರ ನಮ್ದು.
ಅಲ್ಲ, ಹಿಂದೆ
ಹೇಳಿಕೆ ಕೊಡೋದು ಸರಿ ಇಲ್ಲ. ಅದು ಆದ್ರೆ ಅದು
ಭಾರತ ದೇಶ ಜಾತ್ಯತೀತ
ಶಿವಕುಮಾರ್ ಹಿಂದೆ
ಹೇಳಕ್ ಹೋಗ್ಬಾರ್ದು.
ರಾಷ್ಟ್ರ,
ನಡೆದದು ಹೇಳಿ,
ಸುನಿಲ್ ಕುಮಾರ್ ಅವರೇ, ನೀವು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಜಾತ್ಯತೀತ ರಾಷ್ಟ್ರ ರೀ ನಮ್ದು.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ.
ಒಂದು ಕೋಮಿಗೋಸ್ಕರ ಇಲ್ಲ, ಇಡೀ ವಿಶ್ವಸಂಸ್ಥೆ ಒಪ್ಕೊಂಡಿದ್ದೆ ನಮ್ಮನ್ನ
ಮಾನ್ಯ ಅಧ್ಯಕ್ಷರೇ,
ಶಿವಲಿಂಗೇಗೌಡ್ರೆ ಕೂತ್ಕೊಳ್ಳಿ,
ಜಾತ್ಯತೀತ ರಾಷ್ಟ್ರ ಅಂತೇಳಿ.
ಕೂತ್ಕೊಳ್ಳಿ. ಸುನಿಲ್ ಕುಮಾರ್, ನೀವು ಮಾತಾಡಿ, ನೀವು ಮಾತಾಡಿ,
ಜಾತ್ಯತೀತ ರಾಷ್ಟ್ರ ನಮ್ದು, ಒಂದು ಕೋಮಿಗೋಸ್ಕರ ಇಲ್ಲ.
ನೀವು ಮಾತಾಡ್ರಿ.
ಮಾನ್ಯ ಅಧ್ಯಕ್ಷರೇ, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಬೇರೆ ಬೇರೆ ಅಂತೇಳಿ ನಮ್ಗೆ ಯಾರಿಗೂ ಕೂಡ ಅನ್ಸಿಲ್ಲ. ಆದ್ರೆ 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 ಈ ರೀತಿಯಾದಂತಹ ಘಟನೆಗಳು ನಡೆದಾಗ ಇಲಾಖೆ ಯಾವ ರೀತಿ ನಡ್ಕೊಂಡಿದೆ ಅನ್ನುವಂಥದ್ದು ಜೀವಂತವಾಗಿದೆ. ನಾನೇನು ಬಹಳ ಅದಕ್ಕೆ ಬೇರೆಕ್ ಹೋಗಲ್ಲ, ಹೆಂಗ್ ಹೆಂಗ್ ನಡ್ಕೊಂಡಿದೆ ಅಂತ. ಪೊಲೀಸರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಸಬೇಕಾದಂತ ಒಂದು ಸರ್ಕಾರ, ಒಬ್ರು ಸಚಿವರೇ ಪೊಲೀಸರೇ ತಪ್ಪು ಮಾಡಿರು ಅನ್ನುವಷ್ಟರ ಮಟ್ಟಿಗೆ ಉದಯಗಿರಿ ಘಟನೆಯನ್ನ ಉಲ್ಲೇಖ ಮಾಡಿ ಒಬ್ರು ಸಚಿವರು ಹೇಳಿಕೆ ಕೊಟ್ಟಾಗ ಪೊಲೀಸರ ನೈತಿಕ ಸ್ಥಿತಿ ಏನಾಗುತ್ತೆ? ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಅಗತ್ಯತೆ.
ಮೈಸೂರಲ್ಲಿ ಆದಂತ ಘಟನೆಯನ್ನ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಇಲ್ಲೇ ಇದ್ದಾರೆ, ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರ ಇಲ್ಲೇ ಇದ್ದಾರೆ.
ಮತ್ತೆ ಬಹಳ ಆಶ್ಚರ್ಯ ಮಾನ್ಯ ಅಧ್ಯಕ್ಷರೇ,
ಹೆಣ್ಣು ಮಕ್ಕಳು ಅಷ್ಟೊತ್ತಿಗೆ ಯಾಕೆ ಹೋಗಿದ್ರಿ ಅಂತ ಹೇಳಿದ್ರು, ನೆನ್ಪಿದ್ಯಾ?
ಗೋಪಾಲ್ ಕೃಷ್ಣ,
ಹೆಣ್ಣು ಮಕ್ಕಳು ರಾತ್ರಿ ಯಾಕೆ ಹೋಗಿದ್ರಿ ಅಂತ ಹೇಳಿದ್ರು.
ಉದಯಗಿರಿ ಘಟನೆ
ಇಲ್ಲೇ ಜ್ಞಾನೇಂದ್ರಣ್ಣ ಇದ್ದಾರೆ, ಅವ್ರು ಹೋಮ್ ಮಿನಿಸ್ಟರ್ ಆದಾಗ ಘಟನೆ ಆದಾಗ ಯಾಕೆ ಹೇಳಿದ್ರು? 11 ಗಂಟೆಗೆ ಹೆಣ್ಣು ಮಕ್ಕಳಿಗೆ ಏನ್ ಕೆಲಸ ಅಂತ ಹೇಳಿದ್ರು. ಅವಾಗ ಸುಮ್ಮನಿದ್ರಲ್ಲ, ಅವಾಗ ನೀವು ಸುಮ್ಮನಿದ್ರಲ್ಲ ಸರ್.
ಮೈಸೂರಿನ ಘಟನೆ ಒಂದು ವೋಟ್ ಬ್ಯಾಂಕ್ ಮಾಡಕ್ಕೆ ವೋಟ್ಗೋಸ್ಕರ ನಡೆದಿರೋದು ಮೈಸೂರಿನ ಘಟನೆ.
ಶಿವಲಿಂಗೇಗೌಡ್ರೆ,
ನೋಡಿ
ವೋಟ್ಗೋಸ್ಕರ ನಡೆದಿರೋದು
ಸುನೀಲ್ ಅವ್ರಿಗೆ ನ್ಯಾಯದ ಪರವಾಗಿ ನಿಲ್ತೀವಿ.
ಶಿವಲಿಂಗೇಗೌಡ್ರೆ,
ಮೈಸೂರಿನ ಘಟನೆ.
ಸೊ ನಮ್ ಅದ್ರ ಬಗ್ಗೆ ನಾವು ಸೀರಿಯಸ್ ಆಗಿದ್ದೀವಿ.
ಇತಿಹಾಸ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ?
ಅವ್ರು ಹೇಳಿದ್ರಲ್ಲ, ಸರಿಯಲ್ಲ
ಅಧ್ಯಕ್ಷರೇ,
ಇನ್ ಮುಂದೆ ನಾವು
ಮಾತು ಅದು.
ಸರ್, ಮಾನ್ಯ
ಹೇಳ್ಬೇಕಾಗುತ್ತೆ ಎಲ್ಲನೂ, ಯಾರ್ಯಾರು ಯಾವ್ಯಾವ
ಆ ತರ ನೀವು ದಯವಿಟ್ಟು ದಾರಿ ತಪ್ಪಿಸ್ಬೇಡಿ.
ಮಾನ್ಯ ಅಧ್ಯಕ್ಷರೇ, ನಾನು
ನಾಟಕ ಆಡ್ತಾವ್ರ ಓಟ್ಗೋಸ್ಕರ ಅಂತ.
ಶಿವಲಿಂಗೇಗೌಡ್ರೆ ಕೂಡ್ರಿ.
ಇದಕ್ಕೆ ಇದಕ್ಕೆ
ಓಟ್ಗೋಸ್ಕರ ಎಲ್ಲ ನಾಟಕದ ಗೊಂಬೆಗೆ ಆಟ ಆಡ್ತಾ ಇರೋದೆಲ್ಲ
ಶಿವಲಿಂಗೇಗೌಡ್ರೆ, ನಿಮ್ಗೆಲ್ಲ ಅರ್ಥ ಆಗಲ್ಲ, ಅದು ಕೊಡ್ರಿ.
ಇದಕ್ಕೆ ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ಭಾರಿ
ಆಗುತ್ತೆ. ಓಟ್
ಯಾಕೆ ಸುಮ್ಮನೆ ಮಾತಾಡ್ತೀರಾ?
ವಿವರವಾದಂತ
ತಗೊಳಕ್ಕೆ ಎಲ್ಲ ಕ್ರಿಯೇಟ್ ಮಾಡ್ತಾ ಇರೋದು ನೀವು
ಅರ್ಥ ಆಗತ್ತೆ ನಿಮ್ಗೆ?
ಇದಕ್ಕೆ
ಅರ್ಥ ಆದ್ರೆ ನೀವು ಮಾತಾಡ್ತೀರಾ?
ಓಟ್ಗೋಸ್ಕರ ನಾಟಕ. ಇನ್ನೇನ್ Karnataka ಉದ್ಧಾರ ಮಾಡಕ್ಕಲ್ಲ, ಓಟ್ಗೋಸ್ಕರ ನಾಟಕ ಈ
ಇದಕ್ಕೆ ಮಾನ್ಯ ಅಧ್ಯಕ್ಷರೇ,
ನೀವ್ ಯಾಕೆ
ರಾಜ್ಯದಲ್ಲಿ ನಡೀತಾ ಇರೋದು ಓಟ್ಗೋಸ್ಕರ.
ಇದಕ್ಕೆ ಭಾರಿ ವಿವರವಾದಂತ ಚರ್ಚೆಗಳ ಅಗತ್ಯಗಳಿಲ್ಲ.
ನಾಳೆ ನಿಮ್ ಮೇಲೆ ಕಲ್ಬಿದ್ದಾಗ ಗೊತ್ತಾಗತ್ತೆ ನಿಮ್ಗೆ.
ಇದಕ್ಕೆ ಭಾರಿ ವಿವರವಾದ ಚರ್ಚೆಗಳ ಅಗತ್ಯ ಇಲ್ಲ. ಉದಯಗಿರಿಯಲ್ಲಿ ಆದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ, ಶಿವಮೊಗ್ಗದಲ್ಲಿ ಆದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ, ಹುಬ್ಬಳ್ಳಿಯಲ್ಲಿ ಆದಂತಹ ಘಟನೆಗಳನ್ನ ನೆನೆಸ್ಕೊಂಡಾಗ,
ಗ್ಯಾರಂಟಿ ಎಲ್ರಿಗೂ ಕೊಟ್ಟಿದ್ದೀವಿ.
ಮಂಗಳೂರಿನಲ್ಲಿ ನೈತಿಕ ಪೊಲೀಸ್ ಗಿರಿಯನ್ನು ನಮ್ಮ ಕಾಮತ್ರವ್ರ ಕ್ಷೇತ್ರದಲ್ಲಿ ನಡೆದಾಗ, ಹೆಣ್ಮಕ್ಳಿಗೆ ಹೊಡೆದಾಗ, ನಿಮ್ ಸರ್ಕಾರ ಇದ್ದಾಗ
ಯಾವ ಸಮುದಾಯದ ಗುಂಪು ಒಟ್ಟಾದ್ರೆ ಏನೇನಾಗತ್ತೆ ಎನ್ನುವಂಥದ್ದು ಸಾರ್ವಜನಿಕವಾಗಿ ಸಾಕ್ಷಿ ಇರುವಂತ ಸಂಗತಿಗಳು. ಇದಕ್ಕೆ ಬಹಳ ವಿವರಕ್ಕೆ ಹೋಗ್ಬೇಕಾದ ಅಗತ್ಯ ಇಲ್ಲ.
ನಿಮ್ ಕ್ಷೇತ್ರದಲ್ಲಿ ನಡೆದಿರೋದು.
ನಿಮಗೆ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕು ಅಂತಂದ್ರೆ,
ನಿಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಿತ್ತು?
ಕಾಮತ್ರ ಹೊಣೆಗಾರಿಕೆ ಅನ್ಬೇಕಾಗುತ್ತೆ.
ಹಿಂದೂಗಳು ಸಾವಿರಾರು ಜನ ಒಟ್ಟಾದ್ರೆ ಅದು ಕುಂಭಮೇಳ ಆಗತ್ತೆ,
ಕತ್ತೆಗಾಯ್ತಿತ್ತ ಪೊಲೀಸ್ ಇಲಾಖೆ?
ಅವತ್ತಿಲ್ಲದೆ ಇರ್ತಕ್ಕಂಥದ್ದು ನೈತಿಕತೆ ಇವತ್ತು ಬಂತ?
ಮುಸಲ್ಮಾನರು ಸಾವಿರಾರು ಜನ ಒಂದಾದ್ರೆ ದಂಗೆ ಆಗತ್ತೆ. ಇದು ಸಾರ್ವಜನಿಕ ಸತ್ಯ ಇರುವಂತದ್ದು. ಇದಕ್ಕೆ ಬಹಳ ವಿವರವಾಗಿ ಹೋಗಬೇಕಾದಂತ ಅಗತ್ಯತೆಗಳಿಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಇಲ್ಲ ಸುನಿಲ್ ಕುಮಾರ್ ಅವರೇ, ಮತ್ತೆ ಹೇಳಿ ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಇನ್ಸಿಡೆಂಟ್ಸ್ ಆಗಿದೆ
ಅಧ್ಯಕ್ಷರೇ, ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ನಿಮ್ಮ ಸಿಬಿಐ ಏನಾಯ್ತು?
ಮಾನ್ಯ ಅಧ್ಯಕ್ಷ, ಹೇಳ್ತೀನಿ ಕುತ್ಕೊಳ್ಳಿ,
ಹೇಳಿರ್ತಾರೆ, ರಾಜಕೀಯ ಮಾಡೋದು
ಸಿಬಿಐ ಏನಾಯ್ತು?
ಹೇಳ್ತೀನಿ ರೀ, ನೀವ್ ಯಾಕೆ
ನೀವು, ನಮ್ಗೆ
ಬೆಂಕಿ ಹಚ್ಚಿದ್ರಿ,
ಅರ್ಜೆಂಟ್ ಮಾಡ್ತೀರಿ?
ಹೇಳ್ತೀರಾ?
ಇಡೀ
ಹೇಳ್ತೀನಿ,
ಹೇಳಿ, ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು ಹೇಳಿ.
ಕರಾವಳಿಗೆ ಬೆಂಕಿ ಹಚ್ಚಿದ್ರಿ ನೀವು, ಕರಾವಳಿಗೆ ಬೆಂಕಿ ಹಚ್ಚಿದ್ರಿ.
ಪರೇಶ್ ಮೇಸ್ತಾ ಕೇಸ್ನಲ್ಲಿ ಏನಾಯ್ತು
ಪರಾಗ್ ಮೇಸ್ತಾ ಕೇಸು
ನೀವು ಕುತ್ಕೊಂಡ್ರೆ ಹೇಳ್ಬೋದು,
ನೀವ್ ಏನ್ ಮಾಡ್ತೀರಿ ಹೇಳಿ.
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರಿ.
ಇಲ್ಲ ಏನ್ ಹಿಂದೂ ಮುಸ್ಲಿಂ ಮಾಡ್ತೀವಿ ಅಂತ
ನೀವು
ಪರಾಗ್ ಮೇಸ್ತಾ
ಹೇಳ್ತಾ ಇದ್ದಾರೆ.
ಕುತ್ಕೊಂಡ್ರೆ ತಾನೇ ಹೇಳಕ್ಕಾಗೋದು.
ಕೇಸ್ನಲ್ಲಿ
ಯಾಕೆ
ಪ್ರತಿಯೊಂದರಲ್ಲೂ ಹಿಂದೂ ಮುಸ್ಲಿಂ, ಹಿಂದೂ
ಇಡೀ ರಾಜ್ಯಕ್ಕೆ ಬೆಂಕಿ
ಕುತ್ಕೋಬೇಕು?
ಮುಸ್ಲಿಂ,
ನಾನು
ಹಾಕಿದ್ರಿ.
ನೀವ್ ಹೇಳೋದೆಲ್ಲ
ಹೇಳ್ಬೇಕಲ್ಲ,
ಬೇರೆ ಏನೂ ಇಲ್ಲ ನಿಮ್ಗೆ.
ಕೇಳ್ಕೊಂಡಿರ್ಬೇಕಾ ನಾವು?
ನಾನು
ಬರೀ ಹಿಂದೂ ಮುಸ್ಲಿಂ, ಬೇರೆ ಏನೂ ಇಲ್ಲ ನಿಮ್ಗೆ.
ಬರೇ ಜಾತಿ ಜಗಳ ಹಚ್ಚೋದ್ರಲ್ಲೇ ಇರ್ತಾರೆ.
ಸರ್ ಅಧ್ಯಕ್ಷರೇ, ಶೋಭಾ
ಹೇಳಿ ಅಧ್ಯಕ್ಷರೇ, ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ,
ಸರಿಯಾಗಿ ಮಾತಾಡಿ ನೀವು ಸುನಿಲ್ ಅವರೇ, ನೀವು
ಕರಂದ್ಲಾಜೆ ಇಡೀ
ಒಬ್ಬ ಅಮಾಯಕ
ಹಿರಿಯ
ರಾಜ್ಯಕ್ಕೆ ಬೆಂಕಿ ಹಾಕಿದ್ರು.
ಬಲಿ ತಗೊಂಡ್ರಲ್ಲ ಹಿಂದೂತ್ವ
ಶಾಸಕರಿದ್ದೀರಾ.
ಜೈನ ಮುನಿಯನ್ನ
ವರ್ಗದವರು. ಪರೇಶ್
ಈಗಲೂ
ತುಂಡು
ಮೇಸ್ತಾ
ದಾಖಲೆ
ಕತ್ತರಿಸಾಕಿದ್ ಯಾರ ಸರ್ಕಾರದಲ್ಲಿ?
ಎಲ್ಲಾರು ಎಲೆಕ್ಷನ್ ಗೆದ್ದವರು, ಅವನ ಹೆಸರು,
ಸಿಬಿಐ
ಪ್ರತಿಯೊಂದರಲ್ಲೂ ಕೂಡ
ಆ ಹುಡುಗರ ಹೆಸರು ಏನಾಯ್ತು?
ಕೊಟ್ರಲ್ಲ, ಸಿಬಿಐ ಕೊಟ್ರಲ್ಲ, ಅದು ಸಹಜ ಕೊಲೆ ಆಗಿದೆ.
ಬೆಂಕಿ
ಎಲ್ಲಾರು ಗೆದ್ದಿದ್ರು ಎಲೆಕ್ಷನ್, ಮಾತಾಡ್ಲಿ ನೋಡೋಣ,
ಸುನಿಲ್, ಚಿತ್ತರಂಜನ್ ಹತ್ಯೆಯಲ್ಲಿ ಇವತ್ತಿನವರೆಗೂ
ಏ ಹೌದು, ಪರಾಗ್ ಮೇಸ್ತಾ ಕೇಸಲ್ಲಿ
ನೆನಪಿರ್ಬೇಕು.
ಅಲ್ಲ, ಜೈನ
ಇಡೀಲಿಕ್ಕಾಗಿಲ್ಲ ಅವರಿಗೆ.
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರಿ ನೀವು.
ಮುನಿಯನ್ನ ಮಾನ್ಯ
ಹೇಳಿ.
ಯಾವ ಸರ್ಕಾರದಲ್ಲಿ?
ಅಧ್ಯಕ್ಷರೇ,
ಪ್ರಿಯಾಂಕಾ ಮಾತಾಡ್ತಾಡ್ರಿ ಅವ್ರು.
ಇಲ್ಲ ಅಧ್ಯಕ್ಷರೇ, ಏನು ಹಿಂದೂ
ಬಾಲಕೃಷ್ಣ,
ಹೌದು ಹೌದು
ಮುಸ್ಲಿಂ ಮಾಡೋದು ಅದು ಇದು ಅದೇ ನಡೆದಿದೆ.
ಬಾಲಕೃಷ್ಣ ಅವ್ರು ಮಾತಾಡ್ತಾರೆ.
ಇದು
ಅಲ್ಲ ಅಧ್ಯಕ್ಷರೇ,
ಎಸ್
ಇವ್ರು ಹೇಳಿದ್ದೆಲ್ಲ
ಮಾನ್ಯ ಅಧ್ಯಕ್ಷರೇ,
ಪರಾಗ್ ಮೇಸ್ತಾ ಕೇಸು
ಸುನಿಲ್ ಕುಮಾರ್ ಮಾತಾಡ್ರಿ.
ಸರ್ಕಾರಿ ಪ್ರಾಯೋಜಿತ ಅವೆಲ್ಲ.
ಇಡೀ ರಾಜ್ಯಕ್ಕೆ ಬೆಂಕಿ ಹಾಕಿದ್ರು.
ಮಾನ್ಯ ಅಧ್ಯಕ್ಷರೇ,
ಶೋಭಾ ಕರಂದ್ಲಾಜೆ ಇವರೆಲ್ಲ ಸೇರ್ಕೊಂಡು ಅವತ್ತು ಮಾತಾಡ್ಲಿಲ್ಲ ಇವರು.
ನೀವು ಆಮೇಲೆ ಉತ್ತರ ಕೊಡೋ ಮುಂದೆ ಹೇಳ್ರಿ.
ಕ್ಲಾರಿಫಿಕೇಶನ್ ಏನ್ ಸರ್? ಇವ್ರು ಹೇಳಿದೆಲ್ಲ ರೆಕಾರ್ಡಿಂಗ್ ಹೋಗ್ಬೇಕು, ಇವ್ರು ಹೇಳಿದೆಲ್ಲ ಪತ್ರಿಕೆನಲ್ಲಿ ಬರ್ಬೇಕು, ಬ್ರೇಕಿಂಗ್ ನ್ಯೂಸ್ ಆಗ್ಬೇಕು.
ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರಿ ನೀವು. ಸಿಬಿಐ ಕೇಸ್ ಆದ್ಮೇಲೆ ಏನಾಯ್ತು? ಅದು ಸಹಜ ಕೊಲೆ ಆಯ್ತು. ಅದ್ರ ಬಗ್ಗೆ ಮಾತಾಡ್ರಿ.
ಏನಿದು? ಏನ್ ನಾವ್ ಪ್ರಚೋದನೆ ಕೊಡ್ತಾ ಇದೀವ, ನೀವು ಪ್ರಚೋದನೆ ಕೊಡ್ತಾ ಇದ್ದೀರಾ? ಎಲ್ಲಾನು ಸರ್ಕಾರಿ ಪ್ರಾಯೋಜಿತ ಅಂದ್ರೆ ಏನ್ ಅಧ್ಯಕ್ಷರೇ ಇದು? ಹೇಳಿ ಫಸ್ಟ್, ಅದು ಹಿಂದೆ ನಡೆದಿದ್ದ ಘಟನೆ ಬಗ್ಗೆ ಹೇಳಿ.
ಮಾನ್ಯ ಅಧ್ಯಕ್ಷರೇ,
ಪರೇಶ್ ಮೇಸ್ತಾ ಬಗ್ಗೆ ಮಾತಾಡ್ಲಿ, ತಾವು ಮಾತಾಡಿ. ಎಲ್ಲರೂ ಎಲೆಕ್ಷನ್ ಅದ್ರ ಅವನ ಹೆಸರು ಮೇಲೆ ಗೆದ್ದಿರೋದಲ್ಲ, ಹುಡುಗನ ಹೆಸರು ಮೇಲೆ, ಅದ್ರ ಬಗ್ಗೆ ಮಾತಾಡ್ತಾರೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆಯ್ತು, ಚರ್ಚೆ ಮಾಡ್ತಾ ಇದೀವಿ.
ಇವ್ರು ಇವಾಗ ಸಿಬಿಐ ತನಕ ಹೋಯ್ತು, ಫೊರೆನ್ಸಿಕ್ ರಿಪೋರ್ಟ್ ಬಂತು.
ಎಲ್ಲಾರು ಇವ್ರು ಮಾಡೋದ್ ಮಾಡ್ತಾರೆ, ನಮ್ಮ ಮೇಲೆ ಹಾಕ್ತಾರೆ.
ಮಂತ್ರಿಗಳನ್ನ ಕೂರಿಸ್ತಿಲ್ಲ ಅಂದ್ರೆ
ಅಲ್ಲ, ಅವ್ರು ಕುತ್ಕೋತಾರಪ್ಪ. ನೀವು ಪ್ರಾರಂಭ ಮಾಡಿ, ನೀವು ಪ್ರಾರಂಭ ಮಾಡಿ ಮತ್ತೆ. ನೀವು ಪ್ರಾರಂಭ ಮಾಡಿ ಮತ್ತೆ. ನೀವು ಪ್ರಾರಂಭ ಮಾಡಿ.
ಸಕಾರಾತ್ಮಕವಾಗಿ ಟೀಕೆ ಮಾಡಿ.
ಸಿಂದಗಿ ಮಾನ್ಯ
ಸಲಹೆ ಇದ್ರೆ ಕೊಡ್ಲಿ.
ಸಭಾಧ್ಯಕ್ಷರೇ, ಸಿಂದಗಿಯಲ್ಲಿ ಪಾಕಿಸ್ತಾನ ಧ್ವಜ ಯಾರು ಹಾರಿಸಿದ್ರು? ಸಿಂದಗಿಯಲ್ಲಿ ಯಾರು ಹಾರಿಸಿದ್ರು? ಸಿಂದಗಿಯಲ್ಲಿ ಯಾಕೆ ಹಾರಿಸಿದ್ರು?
ಮಾನ್ಯ ಅಧ್ಯಕ್ಷರೇ,
ವಿಧಾನಸೌಧದಲ್ಲಿ
ಜನರನ್ನು ಹೊಡಿಬೇಕು. ನೀವು ಯಾರು ಜನಪರ ಕೆಲಸ ಮಾಡಲ್ಲ, ಜನರನ್ನ ದಾರಿ ತಪ್ಪಿಸಿ
ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರಂದ್ರು?
ತಗೊಳ್ಬೇಕು.
ಮಾನ್ಯ ಅಧ್ಯಕ್ಷರೇ,
ಪ್ರಶಾಂತ್ ಪೂಜಾರಿ ಹತ್ಯೆ ಯಾರು ಯಾರು ಮಾಡುದು ಪ್ರಶಾಂತ್ ಪೂಜಾರಿ?
ನಾವು ಪಾಕಿಸ್ತಾನ ವಿರೋಧಿ ಅಲ್ಲ. ಪಾಕಿಸ್ತಾನ ನಾವು ವಿರೋಧಿ, ನೀವು ಒಬ್ಬರೇ ಅಲ್ಲ, ನಾವು ವಿರೋಧಿನೇ.
ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿ ಕೊಟ್ಟಿರೋದೇನು ಅಂತ ಕೇಳಿದ್ರೆ, ಇಂಥ ಸಮಾಜ ದ್ರೋಹಿಯಾದಂತಹ ಚಟುವಟಿಕೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮುಕ್ತವಾಗಿ ಕೆಲಸವನ್ನ ಮಾಡಬೇಕು ಅನ್ನುವಂಥದ್ದನ್ನ ಜನ ಅಪೇಕ್ಷೆ ಪಡ್ತಾ ಇದ್ದಾರೆ.
ನಾವಲ್ಲ. ಕಾಮತ್ ಒಬ್ಬನೇ ಹಿಂದುತ್ವ
ನಿಮ್ಮ ಹಿಂದುತ್ವ ನೋಡಿದ್ದೇವೆ. ನಾವು ಹಿಂದೂಗಳೇ.
ಇದನ್ನ ಅರ್ಥ ಮಾಡಿಕೊಂಡು ಇಲಾಖೆ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನುವಂಥದ್ದು
ಬೇರೆ ಅಂತ ತಿಳ್ಕೊಂಡಿದ್ದೀರಾ? ನಾವು ಹಿಂದೂಗಳೇ.
ಎರಡು ಯುದ್ಧ ಗೆದ್ದಿದ್ದೀವಿ.
ನಾವು ಹಿಂದೂಗಳು, ನೀವೇ ಅಲ್ಲ, ಬಿಜೆಪಿ ಅಲ್ಲ ಹಿಂದೂಗಳು.
ಪಾಕಿಸ್ತಾನಕ್ಕೆ
ನಾವು ಹಿಂದೂಗಳು.
ಎಲ್ಲ ಗೂಂಡಾಗಿರಿ ಮಾಡ್ತಕ್ಕಂಥವ್ರೆಲ್ಲ
ಪಾಕಿಸ್ತಾನಕ್ಕೆ ಧಿಕ್ಕಾರ ಹೇಳ್ತೀವಿ.
ಯಾರು ಸಮಾಜದ ವಿರುದ್ಧ
ನಾವು
ಮಂತ್ರ
ರೌಡಿಗಳು, ಎಲ್ಲ
ನಾವು ಹಿಂದೂಗಳೇ.
ಸಂವಿಧಾನ ಗೌರವ ಇಡೀ ಕರಾವಳಿಯವರಿಗೆ
ನಾವು ಹಿಂದೂಗಳೇ.
ಎಲ್ಲ
ಭಾರತ ಮಾತೆ
ಅದ್ರಲ್ಲಿ
ನಮ್ಮ ಧರ್ಮ, ನಮ್ದು ಜಾತ್ಯತೀತ ರಾಷ್ಟ್ರ. ಆ ರಾಷ್ಟ್ರದಲ್ಲಿ
ನಿಮ್ಮಿಂದ ರಕ್ಷಣೆ ಅವ್ರಿಗೆ.
ನಾವೆಲ್ಲರೂ
ನಿಮ್ಮ ಸಂಘ ಸಂಸ್ಥೆಯಿಂದ ಅದಕ್ಕೆ
ಬರೀ ನಿಮ್ಮ ಮಂತ್ರ
ಶಿವಲಿಂಗೇಗೌಡ್ರೆ,
ಸುಮ್ಮ ಕುದುರೆ
ಮುಖ್ಯಮಂತ್ರಿ ಏನ್ ಹೇಳಿದ್ರು? ಎಲ್ಲ ಗಲಭೆಗೆ ಕಾರಣ
ಸುನೀಲ್ ಕುಮಾರ್, ನೀವು ಪ್ರಾರಂಭ ನೋಡಿ, ನೀವು ಪ್ರಾರಂಭ ಮಾಡಿ. ಅಲ್ಲ, ನೀವು ಪ್ರಾರಂಭ ಮಾಡಿ. ನೀವು ಯಾರಿಗೂ ಈಲ್ಡ್ ಆಗ್ಬೇಡ್ರಿ.
ಹಿಂದೂಗಳಾಗ್ಬಿಟ್ರು.
ನೀವು ಯಾರಿಗೂ ಈಲ್ಡ್ ಆಗ್ಬೇಡ್ರಿ.
ನಿಮಗೆ ಮೋಸ ಮಾಡಿದ್ದಾರೆ, ನೀವು ಕುತ್ಕೊಳ್ಳಿ, ಪಾಪ ಟಿಕೆಟ್ ಕೊಟ್ಟಿಲ್ಲ.
ನೀವು ಈಲ್ಡ್ ಅವ್ರಿಗೆ
ಮಾನ್ಯ ಅಧ್ಯಕ್ಷರೇ, ಡೂಪ್ಲಿಕೇಟ್ ಡೂಪ್ಲಿಕೇಟ್, ನಾವು ಒರಿಜಿನಲ್.
ಜೈ
ಮಾನ್ಯ ಅಧ್ಯಕ್ಷರೇ, ಆಯ್ತು, ನಾನು ಮುಂದಕ್ಕೆ ಹೋಗ್ತೇನೆ, ಮುಂದಕ್ಕೆ ಹೋಗ್ತೇನೆ.
ಒಬ್ಬ ದಲಿತ
ಮಾಡಿ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಬೇರೆ ಬೇರೆ
ದಲಿತ ಕಾಂಗ್ರೆಸ್ ಶಾಸಕರ ಮೇಲೆ ಬೆಂಕಿ ಹಾಕಕ್ ಮನೆ ಸುಡಕ್ ಹೋಗಿದ್ರು. ಆ ಶ್ರೀನಿವಾಸ್ ಸುಡಕ್ ಹೋಗಿದ್ರು.
ಜೈ ಆಂಜನೇಯ ಅಂತ ನಾವು.
ಏ ಗೋಪಾಲ,
ಜೈ ಆಂಜನೇಯ. ಹೇಳ್ರಿ, ನೀವ್ ಏನಾರು ಹೇಳ್ಕೊಳ್ರಿ.
ಮಾನ್ಯ ಅಧ್ಯಕ್ಷರೇ.
ನಾವು ಜೈ ಆಂಜನೇಯ ಅಂತೇವೆ. ಏನ್ ಕಾಮತ್ತು?
ಬಹಳ
ಏ ಗೋಪಾಲ್ ಕೃಷ್ಣ,
ದಲಿತರ ಶಾಸಕರ ಮನೆಗೆ ಬೆಂಕಿ ಇಟ್ರಲ್ಲ, ಹಾಗೆಲ್ಲ
ನಾನು
ಜೈ ಆಂಜನೇಯ ಅಂತೇವೆ.
ಏ ಬೇಲೂರು ಗೋಪಾಲ್ ಕೃಷ್ಣ,
ಶಿವಲಿಂಗೇಗೌಡ್ರೆ, ನಾವು ಹಿಂಗೆ
ಜೈ ಭೀಮ್, ಜೈ ಕಬ್ಬಣ ಕೊಡಿ,
ಶಿವಲಿಂಗೇಗೌಡ್ರಿ, ನೀವು ಹಿಂದೂ ಅಂತ ಎಲ್ಲರಿಗೂ ಗೊತ್ತಿದೆ, ಕುತ್ಕೊಳ್ಳಿ.
ಜೈ ಸಂವಿಧಾನ.
ಮಾನ್ಯ ಅಧ್ಯಕ್ಷರೇ, ನಾನು ಬೇರೆ ಯಾವುದೋ ಗ್ರಾಮೀಣ ಪ್ರದೇಶದಲ್ಲಾದಂತಹ ಘಟನೆಗಳನ್ನ ಉಲ್ಲೇಖ ಮಾಡ್ಲಿಕ್ಕೆ ಹೋಗಲ್ಲ. ಮೊನ್ನೆ ಬೆಂಗಳೂರಿನಂತ ರಾಜಧಾನಿಯ ಜಾಗದಲ್ಲಿ ವೀಲಿಂಗ್ ಮಾಡಿದಂತ ಘಟನೆಗಳು ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಓಡಾಡ್ತು. ಯಾರೋ ಬೈಕ್ನಲ್ಲಿ ವೀಲಿಂಗ್ ಮಾಡ್ತಾರೆ, ಇದು ಒಂದು ಪಾರ್ಟ್. ಅದು ಆ ಕಾನೂನಿಗೆ ವಿರುದ್ಧ, ಇದನ್ನ ಸ್ಥಳೀಯ ಪೊಲೀಸರು ಇದನ್ನ ಬಹಳ ಬಂದೋಬಸ್ತ್ ಮಾಡಬೇಕಾಗಿತ್ತು ಒಂದು ಭಾಗ. ಪತ್ರಿಕೆಗಳಲ್ಲಿ ಮತ್ತು ಟಿವಿ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದು, ಬೈಕ್ನಲ್ಲಿ ವೀಲಿಂಗ್ ಮಾಡಬೇಕಾದ್ರೆ ಮಾರಕಾಸ್ತ್ರಗಳನ್ನ ರಾಜಾರೋಷವಾಗಿ ಬೈಕಿನ ಹಿಂದ್ಗಡೆ ಇಟ್ಕೊಂಡು ಓಡಾಡ್ತಿದ್ದ. ರಾಜಾರೋಷವಾಗಿ ಮಾರಕಾಸ್ತ್ರಗಳನ್ನ ಬೆಂಗಳೂರಿನ ರಾಜಧಾನಿನಲ್ಲಿ ನಡು ರಸ್ತೆನಲ್ಲಿ ಇಟ್ಕೊಂಡು ಅದನ್ನು ವೀಲಿಂಗ್ ಮಾಡ್ತಾರೆ ಅಂತಂದ್ರೆ ಪೊಲೀಸರ ಬಗ್ಗೆ ಭಯ ಇಲ್ಲೇನು? ಪೊಲೀಸರ ಬಗ್ಗೆ ಏನು ಅನ್ಸೋದಿಲ್ವಾ? ನಾನು ಅದಕ್ಕೆ ಹೇಳಿದ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಅಂತ. ನೀವು ಯಾವುದೋ ಗ್ರಾಮೀಣ ಪ್ರದೇಶದ ಯಾವುದೋ ಕೊನೆಯ ಭಾಗದಲ್ಲಿ ಪೊಲೀಸ್ ಸ್ಟೇಷನ್ ಇಂದ 20 ಕಿಲೋಮೀಟರ್ ದೂರ ಇದೆ, 30 ಕಿಲೋಮೀಟರ್ ದೂರ ಇದೆ ಅಂತ ಕಡೆ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಬಿಡಿ. ಆದ್ರೆ ಬೆಂಗಳೂರಿನಂತ ರಾಜಧಾನಿಯಲ್ಲಿ ಜನ ಬಿಡದಂತ ಪ್ರದೇಶದಲ್ಲಿ, ಮಹಿಳೆಯರು ಮಕ್ಕಳು ಓಡಾಡುವಂತ ಜಾಗದಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಹಿಂದ್ಗಡೆ ಸೀಟ್ನಲ್ಲಿ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಪಿಕ್ಚರಿನ ತರ ಜಳಪಳಿಸ್ಕೊಂಡು ಓಡಾಡ್ತಾ ಇದ್ರೆ ಸರ್ಕಾರಕ್ಕೆ ಏನು ಅನ್ನಿಸ್ಬೇಕಲ್ಲ? ಏನು ಅನ್ನಿಸ್ಲಿಲ್ಲ ಅಂತಂದ್ರೆ ಅದಾದ ನಂತರ ಬಂಧನ ಆಯ್ತು, ಅದು ಬೇರೆ ವಿಷಯ. ಇಂಥ ಅಪರಾಧಿಗಳು ರಾಜಾರೋಷವಾಗಿ ಹೊರಗೆ ಬರ್ಲಿಕ್ಕೆ ಏನ್ ಕಾರಣ? ಯಾಕೆ ಪೊಲೀಸರ ಬಗ್ಗೆ
ಬಂಧನ ಆಯ್ತು ಅಂತಂದ್ರೆ ಕ್ರಮ ಆಯ್ತು ಅಂತ ತಾನೆ. ಬಂಧನ ಆದದ್ದು ಕ್ರಮ ಆದಾಗೆ ತಾನೆ.
ಆಯ್ತು, ನಿಮಗೆ ಆಯ್ತು, ಒಳ್ಳೇದಾಯ್ತು
ಅದು ಕ್ರಮ ಆಗಿದೆ ಅಂತ ತಾನೆ.
ಅಂತವ್ರಿಗೆಲ್ಲ ಬಿಡಾಗಿಲ್ಲ.
ಬಂಧನ ಮಾಡಿಲ್ಲ ಅಂದ್ರೆ ಹೇಳಿ, ಏನ್ ಕ್ರಮ ಅಂತಂದ್ರೆ ಬಂಧನ ಮಾಡಿದ್ದೇವೆ.
ಏ
ಹೇಳ್ತಾ
ಆಯ್ತು, ಕುತ್ಕೊಳ್ರಿ.
ಅಲ್ಲ
ಸುನಿಲ್
ಇದ್ದೀನಿ ನಾನು.
ರೀ, ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ.
ಅಣ್ಣ ಮಾತಾಡ್ಲಿ ತಗೆ.
ಅವತ್ತಿನ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರಣ್ಣ 11 ಗಂಟೆಗೆ ಹೆಣ್ಮಕ್ಳು ಬಂದಾಗ ಅಲ್ಲಿ ಯಾಕೆ ಹೆಣ್ಮಕ್ಳು ಹೋಗಿದ್ರಂತ ಹೇಳಿದ್ರಪ್ಪ.
ಮಾನ್ಯ ಅಧ್ಯಕ್ಷರೇ, ಈ ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ,
ಹಂಗಾದ್ರೆ ಎಲ್ಲರನ್ನು ಮಾಡಕ್ಕಾಗತ್ತಾ? ಇವೆಲ್ಲ ಇರ್ತಾವು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ. ಅಶೋಕ ನಮ್ ಲೀಡರ್ ಹೇಳ್ತಾರೆ, ಏನ್ ಸತ್ತೋಗಿದ್ರ ಪೊಲೀಸರು ಅಂತಾರೆ. ಪೊಲೀಸರು ಎಲ್ಲಾ ಕಡೆ ಇರಕ್ಕಾಗುತ್ತಾ? ಅಡ್ಜಸ್ಟ್ ಮಾಡಿರ್ತಾರಪ್ಪ.
ಅದೇ ನೀವು ಕಂಟ್ರೋಲ್ ಮಾಡ್ಬೇಕಲ್ಲ, ನಾವು ಹೆಂಗ್ ಮಾತಾಡೋದು ಹೇಳಿ?
ಏ ಒಳ್ಳೆ ಕಥೆ ಆಯ್ತು.
ಏ ಗೋಪಾಲ್, ನೀವು ಈಲ್ಡಾಗ್ಬೇಡ್ರಿ.
ಹರ್ಷ ಕೊಲೆ ಮಾಡ್ಬೇಕಾದ್ರೆ ಎಲ್ಲೋಗಿದ್ರೆ ಚೆನ್ನಿಯಣ್ಣ?
ಏ ಗೋಪಾಲ್ ಕೃಷ್ಣ,
ಹರ್ಷನ್ ಕೊಲೆ ಆಗ್ಬೇಕಾದ್ರೆ ನಿಮ್ ಸರ್ಕಾರ ಎಲ್ಲೋಗಿತ್ತು?
ಗೋಪಾಲ್ ಕೃಷ್ಣ,
ಎಲ್ಲೋಯ್ತು? ನಾವೇನ್ ಸಾಯ್ಸಕ್ ಹೇಳಿಲ್ಲ. ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಾವು ಬೇರೆ ಅಲ್ಲ ಅಣ್ಣ, ನಾವು ಹಿಂದೂಗಳೇ. ನಾನು ಹಿಂದೂ. ಯಾವನೇ ಕೊಲೆ ಮಾಡ್ಲಿ ಅವನಿಗೆ ನೇಣು ಹಾಕ್ಲಿ ಅಂತ ನಾನು ಹೇಳಿದ್ದೀನಿ.
ಮಾತಾಡಿದ್ರೆ
ಸನ್ಮಾನ್ಯ
ಗೋಪಾಲ್ ಕೃಷ್ಣ,
ಯಾರೇ ಕೊಲೆ ಮಾಡಿದ್ರು ಅವನಿಗೆ ನೇಣು ಹಾಕು ಅಂತ ಹೇಳಿದ್ದೀನಿ ನಾನು.
ಸುನಿಲ್ ಕುಮಾರ್ ಅವರು ಒಂದ್ ಮಾತಿನಿಂದ ಬಹಳ ಜನ
ಗೋಪಾಲ್ ಕೃಷ್ಣ,
ಅಣ್ಣ, ನಾನು ಹೇಳಿದ್ದೀನಿ ಅಣ್ಣ, ನಾನು
ಹಿಂದೂಗಳಾಗ್ಬಿಟ್ರು.
ನೀವು ಹಿಂದೂಗಳ
ಹೇಳಿದ್ದೀನಿ, ಅವನಿಗೆ ನೇಣು ಹಾಕಿ ಅಂತ ಹೇಳಿದ್ದೀನಿ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಸುನಿಲ್ ಕುಮಾರ್ ಅವರು ಒಂದೇ ಒಂದ್ ಮಾತಿನಿಂದ ಬಹಳ ಜನ
ಕಾನೂನು ಸುವ್ಯವಸ್ಥೆ
ಹೇಳಿದ್ದೀನಿ.
ಹಿಂದೂಗಳಾಗ್ಬಿಟ್ರು.
ಆದ್ರೆ
ಗೋಪಾಲ್ ಕೃಷ್ಣ.
ಬಹಳ ಸಂತೋಷ ಆಗ್ತದೆ.
ಯಾವತ್ತಾದ್ರೂ ಆಗಿಲ್ವಾ?
ಪರವಾಗಿ ನಿಂತಿಲ್ಲ.
ಅಲ್ಲ ಅಲ್ಲ, ನಿಮ್ ಕಾಲದಲ್ಲಿ
ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡಿ.
ಎಟ್ರ ಮಟ್ಟ ಹಿಂದೂಗಳ ರಕ್ಷಣೆ ಮಾಡ್ತೀರಿ
ಹೇಳಿ.
ಗೋಪಾಲ್ ಕೃಷ್ಣ, ನೀ ಹಿಂದೂ ಅಲ್ಲ ಅಂತ ಯಾರು ಹೇಳಿಲ್ಲ, ಕೂತ್ಕೋ.
ಗೊತ್ತಿಲ್ಲ. ಸುನೀಲ್ ಸರ್ ಮಾತಾಡ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ನನ್ನ ಕಳಕಳಿ ಸದನದಲ್ಲಿ ಏನು ಅಂತ ಕೇಳಿದ್ರೆ, ಈ ರೀತಿ ಅಪರಾಧಿ ಚಟುವಟಿಕೆಗಳನ್ನು ಯಾರು ಮಾಡಿದ್ರೂ ಕೂಡ ಇದಕ್ಕೆ ಯಾರ ರಕ್ಷಣೆಯೂ ಇರಬಾರ್ದು.
ಯಾವ ಸೀಮೆ ಜನ ಮಾರಾಯ ನೀವು?
ಪೊಲೀಸರು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ತೆಗೆದುಕೊಂಡು ಬೆಂಗಳೂರಿನಂತ ರಾಜಧಾನಿಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಬೇಕು ಅಂತ ನಾನು ಹೇಳ್ತಾ ಇರೋದು. ಯಾಕೆ ಹಿಂಗನೆ ಸುಮ್ಮನೆ ಮಾಡ್ತಾ ಇದ್ದೀವಿ? ಇದನ್ನ ಬಿಟ್ಟು ಇವತ್ತು ಮಾರಕಾಸ್ತ್ರಗಳು ನಡು ರಸ್ತೆನಲ್ಲಿ ಹೊರಗೆ ಬರಲಿಕ್ಕೆ ಏನ್ ಕಾರಣ, ಯಾಕೆ ಕಾರಣ ಆಯ್ತು? ಇದು ಇವತ್ತು ಪೊಲೀಸ್ ಇಲಾಖೆ ಯೋಚನೆ ಮಾಡಬೇಕು. ಒಂದು ಕಾಕಿ ಇದನ್ನ ಯೋಚನೆ ಮಾಡಬೇಕಾದಂತದ್ದು ಅಂತ ನಾನು ಅನ್ಕೊಳ್ತೇನೆ.